ಮೈಸೂರಿನ ಕ್ರೀಡಾ ಪರಂಪರೆಯಲ್ಲಿ ಒಂದು ಹೆಜ್ಜೆ ಗುರುತು ಮಾಡಿರ್ತಕ್ಕಂಥದ್ದು ಈಜು ಅಥವಾ ಸ್ವಿಮ್ಮಿಂಗ್ ಅಂತ ಅಂದ್ಬಿಟ್ಟು. ಈ ಈಜು ಮನುಷ್ಯನ ಉಗಮದ ಜೊತೆಯಲ್ಲೇ ಬಂದ್ಬಿಟ್ಟಿದೆ ಅಂತ ಕಾಣಿಸ್ತದೆ. ಯಾಕೆಂದರೆ ಜೀವ ಉಳಿಸ್ಕೊಳ್ಳಿಕ್ಕೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಲಿಕ್ಕೆ ಆ ಈಜು ಚಟುವಟಿಕೆನ ಉಪಯೋಗ ಮಾಡ್ಕೊಳ್ತಿದ್ರು ಹಿಂದಿನ ಜನಾಂಗದವರು. ಅದರಿಂದ ಈಜು ಒಂದು ಮಹತ್ವವಾಗಿರ್ತಕ್ಕಂಥ ಚಟುವಟಿಕೆ ಆಗಿದೆ. ಹೀಗಾಗಿ ನಮ್ಮ ಅಂತರ ವಿಶ್ವವಿದ್ಯಾನಿಲಯ ಕ್ರೀಡಾ ಸಂಘಟನೆ ಈಜನ್ನು ಒಂದು ಚಟುವಟಿಕೆಯಾಗಿ ಬಹಳ ಹಿಂದೆಯೇ ಸೇರಿಸ್ಕೊಂಡಿದೆ. ಹಾಗೆ ಅಂತರ ಕಾಲೇಜು ಸ್ಪರ್ಧೆಗಳು ಕೂಡ ಈಜಿನಲ್ಲಿ ನಡೀತಾ ಇದ್ದಾವೆ. ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆಯಾಗಿ ನೂರು ವರ್ಷದ ಮೇಲಾಯಿತು. ಆದರೂ ಕೂಡ ನಮ್ಮಲ್ಲಿ ಇದು ಈಜು ಕೊಳ ಇರಲಿಲ್ಲ. ಆದರೆ ಈ ಈಜಿನ ಆಸಕ್ತರು ಮಾತ್ರ ಬೇಕಾದಷ್ಟು ಜನ ಇದ್ದರು. ಅದಕ್ಕೋಸ್ಕರ ಅಂದಿನ ದೈಹಿಕ ಶಿಕ್ಷಣ ನಿರ್ದೇಶಕರಿಗೆ ಒತ್ತಾಯ ಮಾಡಿ ಈಜು ಚಟುವಟಿಕೆಯನ್ನು ಮಾಡಬೇಕು ಅಂತ ಹೊರಟಾಗ ಸ್ವಿಮ್ಮಿಂಗ್ ಪೂಲ್ ಇಲ್ವಲ್ಲ ಅಂತ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಕ್ರೀಡಾಸಕ್ತರು ಅಷ್ಟಕ್ಕೆ ಬಗ್ಗೋದಿಲ್ಲ. ನಾವು ಏನಾದರೂ ಮಾಡಿ ಈಜು ಚಟುವಟಿಕೆನ ಅಂತರ್ ಕಾಲೇಜ್ ಸ್ಪರ್ಧೆಯಲ್ಲಿ ಸೇರಿಸ್ಕೊಳ್ಳೇಬೇಕು ಅಂತ ಅಂತ ಅಂದ್ಬಿಟ್ಟು ಕಡೆಗೆ ಏನು ಮಾಡ್ತಾರೆ, ಹತ್ತಿರದಲ್ಲಿ ಇರ್ತಕ್ಕಂಥ ಕುಕ್ಕರಳ್ಳಿ ಕೆರೆಯಲ್ಲಿ ಈಜು ಸ್ಪರ್ಧೆಯನ್ನು ಮಾಡೋಣ ಅಂತ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಅದು ಸುರಕ್ಷಿತ ಅಲ್ಲ ಅಂತಕ್ಕಂಥ ಮಾತು ಬಂದಾಗ ಅದೇನಾದರೂ ಆಗಲಿ, ಸುರಕ್ಷಿತವೋ ಏನಾದರೂ ಆಗಲಿ, ಅಲ್ಲೇ ಮಾಡೋಣ ಅಂತ ಅಂತ ಅಂದ್ಬಿಟ್ಟು ಮಾಡಿ ಹೇಗಾಗುತ್ತೋ ಹಾಗಾಗಲಿ ಅಂತ ಅಂದ್ಬಿಟ್ಟು ಅಂತರ್ ಕಾಲೇಜು ಈಜು ಸ್ಪರ್ಧೆನ ಅಲ್ಲಿ ಶುರು ಮಾಡೇ ಬಿಡ್ತಾರೆ. ಆಮೇಲೆ ಮೈಸೂರು ಮುನ್ಸಿಪಾಲಿಟಿಗೆ ಇದನ್ನು ಮನವರಿಕೆ ಮಾಡಿಕೊಟ್ಟು ಈಜುಕೊಳನ ನಿರೂಪಿಸ್ಕೊಡಿ ಅಂತ ಅಂತ ಅಂದ್ಬಿಟ್ಟು ಜನಗಳು ಒತ್ತಾಯ ಮಾಡಿದ್ಮೇಲೆ ಮೈಸೂರಿನ ಸುಬ್ಬರಾಯನ ಕೆರೆಯಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಪಕ್ಕ ಒಂದು ಇಪ್ಪತ್ತೈದು ಮೀಟ್ರದು ಈಜುಕೊಳನ ಮೈಸೂರು ಸಿಟಿ ಮುನ್ಸಿಪಾಲಿಟಿ ಆವಾಗ ಕಟ್ಟಿಸ್ತದೆ. ಕಟ್ಟಿಸಾದ್ಮೇಲೆ ಅದನ್ನು ಯಾರಿಗಾದ್ರೂ ಗುತ್ತಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದಾಗ ಆಗ ಈಜಿನಲ್ಲಿ ಆಸಕ್ತಿ ಇದ್ದಂಥ ಒಬ್ಬ ವ್ಯಕ್ತಿ ವಾಸುದೇವ್ ಬಾಹುಸಾರ್ ಅಂತ. ಆ ಬಾಹುಸಾರ್ ಅಂತಿದ್ದಂಗೆ ಮೈಸೂರಿನ ನಾಗರಿಕರಿಗೆಲ್ಲ ಗೊತ್ತಾಗ್ತದೆ, ಅವರು ವಾಣಿಜ್ಯ ವ್ಯಾಪಾರಸ್ಥರು ಅಂತ ಅಂದ್ಬಿಟ್ಟು. ಮೈಸೂರಿನ ಚಾಮರಾಜ ಜೋಡಿ ರಸ್ತೆಯಲ್ಲಿ ಹಾಸಿಗೆ ಅಂಗಡಿಯನ್ನು ಇಟ್ಕೊಂಡು ಅದನ್ನ ಭಾಳ ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದವರು, ಪರಂಪರಾಗತವಾಗಿ ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥವ್ರು. ಅವರು ಇಡೀ ಕುಟುಂಬವೇ ಕ್ರೀಡಾ ಚಟುವಟಿಕೆಗೆ ಬೆಂಬಲವಾಗಿ ನಿಂತವರು, ಅದರಲ್ಲಿ ಭಾಗವಹಿಸ್ತಾ ಇದ್ದಂಥ ಚಟುವಟಿಕೆ ಬಾಹುಸಾರ್ ಗ್ರೂಪ್ನವರು. ಹಾಗಾಗಿ ವಾಸುದೇವ್ ಬಾಹುಸಾರ್ ಅಂತಕ್ಕಂಥವ್ರು ನಾನು ನಡೆಸ್ತೀನಿ ಅಂತ ಅಂದ್ಬಿಟ್ಟು ಮುಂದೆ ಬಂದು ಸ್ವಿಮ್ಮಿಂಗ್ ಪೂಲ್ನ ತಮ್ಮ ವಶಕ್ಕೆ ತಕ್ಕೊಂಡು ಭಾಳ ದಿವಸ ನಡೆಸ್ತಾರೆ. ಬೇಕಾದಷ್ಟು ಜನ ಈಜು ಆಸಕ್ತರು ಬಂದು ಅದರಲ್ಲಿ ಭಾಗವಹಿಸ್ತಾರೆ. ಹೀಗೆ ಭಾಗವಹಿಸ್ತಾ ಹೋದಾಗ ಅವರ ಲೀಸ್ ಪೀರಿಯಡ್ ಮುಗಿದ ಮೇಲೆ ಯಾಕೋ ಏನೋ ಅವ್ರಿಗೂ ಮುನ್ಸಿಪಾಲ್ಟಿಯವ್ರಿಗೂ ಸ್ವಲ್ಪ ಏನೋ ಕೆಲವು ವಿಚಾರಗಳಲ್ಲಿ ಸಹಮತ ಇರಲಿಲ್ಲ ಅಂತ ಕಾಣಿಸ್ತದೆ. ಹಾಗಾಗಿ ಇವರು ಅದನ್ನು ಬಿಟ್ಟುಬಿಡ್ತಾರೆ. ಬಿಟ್ಟಾಗ ಅದನ್ನು ಬೇರೆಯವರು ಯಾರೋ ಒಬ್ಬರು ತಗೊಳ್ತಾರೆ. ತಗೊಂಡ್ಬಿಟ್ಟು ಅದನ್ನು ಸರಿಯಾಗಿ ನಡ್ಸೋಕ್ಕಾಗೋದಿಲ್ಲ. ಹೀಗಾಗಿ ಅವರು ಅದನ್ನು ನಿಲ್ಲಿಸಿಬಿಡ್ತಾರೆ. ಹೀಗಾಗಿ ಸ್ವಿಮ್ಮಿಂಗ್ ಪೂಲ್ ನಡೆಯೋದಿಲ್ಲ. ಕಡೆಗೆ ಆ ಗಿಡಗಂಟಿಗಳು ಬೆಳ್ಕೊಳ್ತವೆ, ಅದು ಗೋಡೆ ಎಲ್ಲ ಕುಸಿದು ಹಾಳಾಗ್ತದೆ. ಆಮೇಲೆ ಅದು ಅನೈತಿಕ ಚಟುವಟಿಕೆಗೆ ತಾಣ ಆಗ್ಬಿಡ್ತು. ಅದಕ್ಕೋಸ್ಕರ ಪಬ್ಲಿಕ್ಗೆ ಹೇಳ್ತಾರೆ ಅದನ್ನು ಮುಚ್ಚಿಬಿಡ್ರಿ ಅಂತ ಅಂದ್ಬಿಟ್ಟು. ಹೀಗಾಗಿ ಸ್ವಿಮ್ಮಿಂಗ್ ಪೂಲನ್ನು ಮುಚ್ಚಿಬಿಡ್ತಾರೆ. ಅದು ಮೈಸೂರು ಮುನ್ಸಿಪಾಲಿಟಿಯ ಸ್ವಿಮ್ಮಿಂಗ್ ಪೂಲ್ ಆಗಿದ್ದರೂ ಕೂಡ ಅದು ಪ್ರಚಾರದಲ್ಲಿದ್ದದ್ದು ಭಾವಸಾರ್ ಸ್ವಿಮ್ಮಿಂಗ್ ಪೂಲ್ ಅಂತಲೇ. ಹಾಗಾಗಿ ಅದು ನಿಂತೋದ್ಮೇಲೆ ಮತ್ತೆ ಈಜು ಪ್ರಿಯರಿಗೆ ನಿರಾಶೆ ಆಗ್ತದೆ. ಯಾಕೆ ಮತ್ತು ಮುನ್ಸಿಪಾಲಿಟಿನವರು ಸರಸ್ವತಿಪುರಂನಲ್ಲಿ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಪ್ರೆಸ್ ಹಿಂಭಾಗದಲ್ಲಿ ಒಂದು ಹೊಸ ಈಜುಕೊಳವನ್ನು ನಿರ್ಮಿಸ್ತಾರೆ. ಇದು ಐವತ್ತು ಮೀಟ್ರ್ ಸ್ಟ್ಯಾಂಡರ್ಡ್ ಪೂಲ್ ಆಗಿರ್ತದೆ. ಅದನ್ನು ನಡೆಸ್ತಾ ಇರ್ತಾರೆ. ನಡೆಸ್ತಾ ಇರುವಾಗ ಮುನ್ಸಿಪಾಲಿಟಿನವರೇ ಅದು ಸರಿಯಾಗಿ ನಡೆಯೋದಿಲ್ಲ. ಕೆಲವು ದಿವಸ ನಿಂತೋಗೋದು, ಮತ್ತು ಕೆಲವು ದಿವಸ ನಡೆಯೋದು, ಹೀಗೆಲ್ಲ ಆಗ್ತಿರ್ತದೆ. ಇದಕ್ಕೊಂದು ಪರ್ಮನೆಂಟ್ ಪರಿಹಾರ ಬೇಕು ಅಂತಕ್ಕಂಥ ಆಲೋಚನೆ ಬಂದಾಗ ಮೈಸೂರು ಯೂನಿವರ್ಸಿಟಿನವರು ನಮಗೆ ಕೊಟ್ಟರೆ ನಾವು ನಡೆಸ್ತೀವಿ ಅಂತ ಹೇಳಿದ ಮೇಲೆ ಈಜುಕೊಳವನ್ನು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಹ್ಯಾಂಡ್ ಓವರ್ ಮಾಡ್ತಾರೆ. ಆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಆ ಮೈಸೂರು ಯೂನಿವರ್ಸಿಟಿದವರು ಅದನ್ನು ಉತ್ಕೃಷ್ಟಗೊಳಿಸಿ ಬೇಕಾದಷ್ಟು ಸ್ಪರ್ಧೆಗಳನ್ನು ನಡೆಸ್ತಾರೆ, ನಿರಂತರವಾಗಿ ತರಬೇತಿ ಶಿಬಿರಗಳನ್ನು ನಡೆಸ್ತಾರೆ. ನಾನು ನೋಡಿದಾಗೆ All India Inter University swimming competition ಕೂಡ ಅಲ್ಲಿ ಮಾಡಿದ್ವಿ. ಬೇಕಾದಷ್ಟು ಜನ ಸ್ವಿಮ್ಮರ್ಸು ಅಲ್ಲಿ ತರಬೇತಿ ಪಡ್ಕೊಂಡ್ಬಿಟ್ಟು ರಾಜ್ಯ ಮಟ್ಟದ್ದು, ರಾಷ್ಟ್ರ ಮಟ್ಟದ ಸ್ವಿಮ್ಮರ್ಸು ಕೆಲವರಾಗಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಕೆಲವರು, ಅಂತಾರಾಷ್ಟ್ರ ಯೂನಿವರ್ಸಿಟಿ ಮಟ್ಟದಲ್ಲಿ ಕೆಲವರು ಪದಕಗಳನ್ನು ಕೂಡ ಗೆದ್ದಿದ್ದಾರೆ. ಹೀಗೆ ತುಂಬ ಒಳ್ಳೆಯ ಕೆಲಸವನ್ನು ಪೂಲ್ನಿಂದಾಗಿ ಆಗಿದೆ. ವಯಸ್ಸಾಗಿರ್ತಕ್ಕಂಥವ್ರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಅವರ್ನಲ್ಲಿ ಟ್ರೈನಿಂಗು, ಮಕ್ಕಳಿಗೆ ಟ್ರೈನಿಂಗು, ಹೀಗೆಲ್ಲ ಬೇಕಾದಷ್ಟು ಟ್ರೈನಿಂಗ್ ಎಲ್ಲ ಆಗುತ್ತೆ. ಎಲ್ಲ ಆದ್ಮೇಲೆ ಅಲ್ಲಿ ಮೊದಲು ಕಾರ್ಪೊರೇಷನ್ ನಡೆಸುವಾಗ ಹನುಮಂತಯ್ಯ ಅಂತ ಅಂದ್ಬಿಟ್ಟು ತರಬೇತುದಾರರಿದ್ದರು. ಅವರನ್ನು ನೆನೀಬೇಕು, ಯಾಕಂದರೆ ಅವರು ಬೇಕಾದಷ್ಟು ಜನಕ್ಕೆ ತರಬೇತಿ ಕೊಟ್ಟಿದ್ದಾರೆ. ಅದಾದಮೇಲೆ ಮೈಸೂರು ಯೂನಿವರ್ಸಿಟಿನವರು ಅಪಾಯಿಂಟ್ ಮಾಡಿದಂಥ ನಾಭಿರಾಜ್ ಅವರು ಮತ್ತು ಟಿ ಪುಟ್ಟಸ್ವಾಮಿಯವರು, ಅವರು ಕೂಡ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿ ಬೇಕಾದಷ್ಟು ಜನ ಸ್ವಿಮ್ಮರ್ಸನ್ನು ಪ್ರೊಡ್ಯೂಸ್ ಮಾಡಿದ್ರು. ಈಗ ಅವರು ನಿವೃತ್ತರಾಗಿದ್ದಾರೆ. ಈಗ ಮೈಸೂರು ಯೂನಿವರ್ಸಿಟಿಯಲ್ಲಿ ಬೇರೆಯವರು ಅದನ್ನು ನೋಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಇನ್ನೂ ಹೆಚ್ಚಿನ ಈಜುಕೊಳಗಳಿಗೆ ಬೇಡಿಕೆ ಬಂದು ಎಲ್ಲ ಕಡೆಯಿಂದನೂ. ಹೀಗಾಗಿ karnataka ಸರ್ಕಾರ ಚಾಮುಂಡಿ ವಿಹಾರ್ ಅಥ್ಲೆಟಿಕ್ ಕ್ರೀಡಾ ಗ್ರೌಂಡ್ನ ಮೇಲ್ಭಾಗದಲ್ಲಿ ಮತ್ತೊಂದು ಐವತ್ತು ಮೀಟ್ರ್ ಪೂಲನ್ನು ಕಟ್ಟಿಸಿ ಅದನ್ನು ಚಾಲನೆ ಕೊಟ್ಟಿದ್ದಾರೆ. ಒಳ್ಳೆ ಕೆಲಸಗಳಾಗ್ತಾ ಇದೆ. ಇದ್ರ ಜೊತೆಯಲ್ಲಿ ಜೆ ಪಿ ನಗರದಲ್ಲಿ ಕ್ಷೇತ್ರದ ಕಾರ್ಪೊರೇಟರು ಭೈರಪ್ಪ ಅಂತ ಅಂತ ಅಂದ್ಬಿಟ್ಟು ಅವರು ಇಂಡೋರ್ ಪೂಲನ್ನು ಮಾಡಿ ಹಲವಾರು ಕ್ರೀಡಾ ಸೌಲಭ್ಯಗಳನ್ನು ಅಲ್ಲಿ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಲೈಬ್ರರಿ ಜೊತೆಯಲ್ಲಿ ಕ್ರೀಡಾ ಸೌಲಭ್ಯಗಳನ್ನು ಕೂಡ ನೋಡೋಕ್ಕೆ ಒಂಥರ ಸೊಗಸಾಗಿದೆ. ಹೀಗೆ ಪ್ರತಿಯೊಬ್ಬರು ಜನಪ್ರತಿನಿಧಿಗಳು ಹೀಗೆ ಅವರವರ ಏರಿಯಾದಲ್ಲಿ ಈ ಥರದ ಸೌಲಭ್ಯಗಳನ್ನು ಸೃಷ್ಟಿ ಮಾಡಿಕೊಡ್ತಕ್ಕಂಥದ್ದು ಸೂಕ್ತ. ಹಾಗೆ ಅಲ್ಲೊಂದು ಚಿಕ್ಕದು ಪೂಲ್ ಇದೆ. ಅದಾದಮೇಲೆ ಈಗ ಈಜಿಗೆ ಎಲ್ಲ ಕಡೆಯಿಂದಲೂ ಕೂಡ ಆಸಕ್ತಿ ಜಾಸ್ತಿ ಆಗಿಬಿಟ್ಟು ಸ್ಟಾರ್ ಹೋಟೆಲ್ಸ್ ಅಂತ ಏನಿದಾವೋ ಅವು ಬಹುತೇಕ ಹೋಟೆಲ್ಗಳು ಈಗ ಪೂಲ್ಗಳನ್ನು ಮಾಡಿದ್ದಾವೆ. ಮತ್ತೊಂದು ಪೂಲನ್ನು ಇಲ್ಲಿ ವಿಜಯನಗರ ಏರಿಯಾದಲ್ಲಿ ಮಾಡಬೇಕು ಅಂತ ಅಂತ ಭಾಳ ದಿವಸದ ಒತ್ತಾಯ ಇದೆ. ಸರ್ಕಾರ ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ. ಅದು ಈಜು ಚಟುವಟಿಕೆ ಈಗ ತುಂಬ ಚೆನ್ನಾಗಿ ನಡೀತಾ ಇದೆ. ಬೇಸಿಗೆ ಬಂತಂದರೆ ಎಲ್ಲ ಪೂಲ್ಗಳಲ್ಲೂ ಕೂಡ ವಿಪರೀತವಾಗಿರತಕ್ಕಂಥ ಜನಸಂದಣಿ, ಮಕ್ಕಳು ಈಜು ಆಸಕ್ತರು ಬಂದು ಈಜ್ತಾ ಹೋಗ್ತಾರೆ. ಇದೊಂದು ಒಳ್ಳೆಯ ಪರಂಪರೆಯಾಗಿ ಬಿಲ್ಡ್ ಆಗೋಗ್ಬಿಟ್ಟಿದೆ ಮೈಸೂರಿನಲ್ಲಿ ಸ್ವಿಮ್ಮಿಂಗ್ದು.